ನಮಸ್ಕಾರ ಸ್ನೇಹಿತರೆ, ಹಿಂದೂ ಧರ್ಮದ ಮಠಗಳಲ್ಲಿ ಕುಳಿತುಕೊಂಡು ಮಾಡಬಾರದ ಕೆಲಸವನ್ನ ಮಾಡಿ ಅರೆಸ್ಟ್ ಆಗಿ ಜೈಲಿಗೆ ಹೋಗೋ ಸನ್ಯಾಸಿಗಳು ಈಗೀಗ ಜಾಸ್ತಿ ಆಗ್ತಾ ಇದ್ದಾರೆ. ನಿತ್ಯಾನಂದ ಸ್ವಾಮೀಜಿ ಆಯ್ತು, ಮುರುಘಾ ಮಠದ ಶಿವಮೂರ್ತಿ ಸ್ವಾಮೀಜಿ ಆಯ್ತು, ಈಗ ದೆಹಲಿಯ ChaitanyanandaSaraswati Swamiji ಈ ಪಟ್ಟಿಗೆ ಸೇರಿದ್ದಾರೆ. ಈ ಸ್ವಾಮೀಜಿಯ ಕಾಮಕಾಂಡದ ಸಂಪೂರ್ಣ ಸ್ಟೋರಿನ ಈ ವಿಡಿಯೋದಲ್ಲಿ ನೋಡೋಣ. ಒಬ್ಬ ಸ್ವಾಮೀಜಿ ಕಾವಿ ಧರಿಸ್ತಾರೆ, ಧ್ಯಾನ ಮಾಡ್ತಾರೆ, ಭಗವಂತನ ಸಂದೇಶಗಳನ್ನ ಹರಡ್ತಾರೆ. ಸಾಮಾನ್ಯ ಜನರು ಸ್ವಾಮೀಜಿಗಳ ಹತ್ರ ಹೋಗಿ ಕಷ್ಟಗಳನ್ನ ಹೇಳ್ಕೊಳ್ತಾರೆ. ಇಂತಹ ಪವಿತ್ರವಾದ ದೊಡ್ಡ ಸ್ಥಾನದಲ್ಲಿರೋ ಸ್ವಾಮೀಜಿಗಳು ಸಮಾಜಕ್ಕೆ ಮಾದರಿಯಾಗಿ ಇರಬೇಕಾಗುತ್ತೆ. ಆದ್ರೆ ಕೆಲವು ಸ್ವಾಮೀಜಿಗಳಿಗೆ ಅನ್ಸುತ್ತೆ, ಇದೇನೋ ನಂಗೆ ದೊಡ್ಡ ಅಧಿಕಾರ ಸಿಕ್ಬಿಟ್ಟಿದೆ, ಏನು ಮಾಡಿದ್ರು ನಡೆಯುತ್ತೆ, ಈ ತರ ಅಂದುಕೊಂಡೇ ಧರ್ಮಕ್ಕೆ ವಿರುದ್ಧವಾಗಿ ನಡೀತಾರೆ. ಆದ್ರೆ ಧರ್ಮಕ್ಕೆ ವಿರುದ್ಧವಾಗಿ ನಡೆದ್ರೆ ಒಂದಲ್ಲ ಒಂದು ದಿನ ಮಾನ ಮರ್ಯಾದೆ ಕಳ್ಕೊಂಡು ಬೀದಿಗೆ ಬರೋದು ಗ್ಯಾರಂಟಿ. ಈ ಸ್ವಾಮೀಜಿಗೂ ಅದೇ ಆಗಿರೋದು. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನ ಕತೆ ನಿಮಗೆ ಗೊತ್ತಿದೆ. ಈ ಸ್ವಾಮೀಜಿ ಒಂಥರ ಇವನ ಅಣ್ಣನ ಹಾಗೇನೆ. ChaitanyanandaSaraswati Swamiji ದೆಹಲಿಯ ದಕ್ಷಿಣ ಭಾಗದ ವಸಂತ್ ಕೂಂಜ್ನಲ್ಲಿ ಇವನು ವಾಸ ಆಗಿರ್ತಾನೆ. Shri Sharada Institute of Indian Management ಸಂಸ್ಥೆಯಲ್ಲಿ ವ್ಯವಸ್ಥಾಪಕ ಹುದ್ದೆನ ಇವನಿಗೆ ಕೊಟ್ಟಿದ್ರು. ಆ ಸಂಸ್ಥೆಯ ಸಂಪೂರ್ಣ ಜವಾಬ್ದಾರಿಯನ್ನ ಇವನು ನೋಡ್ಕೊಳ್ತಾ ಇದ್ದ. ಜನರನ್ನ ಯಾಮಾರಿಸೋದಕ್ಕೆ ಕಾವಿ ಬಟ್ಟೆ ಧರಿಸ್ತಾ ಇದ್ದ. ಆದರೆ ಅಂತರಂಗದಲ್ಲಿ ಶುದ್ಧ ಕಾಮಿಯಾಗಿದ್ದ. ಮಾತಾಡೋದು ವೇದಾಂತ, ತಿನ್ನೋದು ಬದನೆಕಾಯಿ ಅನ್ನೋ ಹಾಗೆ ಮನಸ್ಸಿನ ತುಂಬಾ ಕಾಮವನ್ನ ತುಂಬಿಕೊಂಡಿದ್ದ. ಇವನು ಸ್ವಯಂ ಘೋಷಿತ ದೇವಮಾನವ. ತನ್ನನ್ನು ತಾನೇ ದೇವರು ಅಂತ ಕರ್ಕೊಳ್ಳೋ ಮಟ್ಟಕ್ಕೆ ಇವನು ಪ್ರವಚನಗಳನ್ನ ಮಾಡ್ತಾ ಇದ್ದ. ಸಂಸ್ಕೃತ ಶ್ಲೋಕಗಳನ್ನ ಅನಾಯಾಸವಾಗಿ ಹೇಳ್ತಾ ಇದ್ದ. ವೇದಿಕೆಯ ಕಾರ್ಯಕ್ರಮಗಳಲ್ಲಿ ಆಕರ್ಷಣೀಯವಾಗಿ ಇಂಗ್ಲಿಷ್ ಭಾಷೆಯಲ್ಲಿ ಮಾತಾಡ್ತಾ ಇದ್ದ. ಇವನ ಭಾಷಣಗಳನ್ನ ಕೇಳ್ತಾ ಇದ್ರೆ ಅಬ್ಬ ಎಷ್ಟೊಂದು ತಿಳ್ಕೊಂಡಿದ್ದಾನೆ, ಎಷ್ಟೊಂದು ನಾಲೆಜ್ ಇದೆ ಈ ಸ್ವಾಮೀಜಿಗೆ ಅಂತ ಎಲ್ಲರಿಗೂ ಅನ್ನಿಸ್ತಾ ಇತ್ತು. ಇಂತಹ ವ್ಯಕ್ತಿನ ಬೇರೆ ಬೇರೆ ಸಂಘಟನೆಗಳು, ಧಾರ್ಮಿಕ ಸಂಸ್ಥೆಗಳು ಅತಿಥಿಯಾಗಿ ಕಾರ್ಯಕ್ರಮಗಳಿಗೆ ಕರೀತಾ ಇದ್ರು. ಮಂತ್ರ ಮುಗ್ಧರಾಗಿ ಇವನ ಭಾಷಣನ ಕೇಳಿ ಕಾಲಿಗೆ ಅಡ್ಡ ಬೀಳ್ತಾ ಇದ್ರು. ಈಗ ಯಾರೆಲ್ಲ ಇವನನ್ನ ಅತಿಥಿಯಾಗಿ ಕಾರ್ಯಕ್ರಮಗಳಿಗೆ ಕರೆದಿದ್ದಾರೆ ಅವರೆಲ್ಲರೂ ಕೂಡ ತಲೆ ಚಚ್ಕೊಳ್ತಾ ಇದ್ದಾರೆ. ಚೈತನ್ಯಾನಂದನಿಗೆ 62 ವರ್ಷ ವಯಸ್ಸು. ಇವನು ಶಾರದಾ ಶಿಕ್ಷಣ ಸಂಸ್ಥೆಯ ಜವಾಬ್ದಾರಿನ ಹೊತ್ಕೊಂಡಿದ್ದ. ಅಲ್ಲಿನ ಕೆಲವು ವಿದ್ಯಾರ್ಥಿನಿಯರಿಗೆ ವಾಟ್ಸ್ಆ್ಯಪ್ನಲ್ಲಿ ಸಂದೇಶಗಳನ್ನ ಕಳಿಸ್ತಾ ಇದ್ದ. ಕೆಲವು ಉದಾಹರಣೆಗಳನ್ನ ನಾನಿಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಈ ಚಾಟ್ ನೋಡಿ, ಸ್ವೀಟಿ ಬೇಬಿ ಡಾಟರ್ ಡಾಲ್ ಅಂತ ಈ ಕಾಮಿ ಸ್ವಾಮೀಜಿ ಮೆಸೇಜ್ ಕಳಿಸಿದಾನೆ. ಪ್ರತಿಕ್ರಿಯೆ ಬರದೇ ಇದ್ದಾಗ ಬೇಬಿ ಬೇಬಿ ಅಂತ ವಾಪಸ್ ಮೆಸೇಜ್ ಅನ್ನ ಹಾಕಿದಾನೆ. Good morning baby, where are you, why are you angry with me, ಹೀಗೆಲ್ಲ ಇವನು ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಮೆಸೇಜ್ಗಳನ್ನ ಕಳಿಸಿದಾನೆ. ಇವನು ಒಬ್ಬ ಸ್ವಾಮೀಜಿ. ಇಲ್ಲಿ ಮತ್ತೊಂದು ವಾಟ್ಸ್ಆಪ್ ಚಾಟ್ ನೋಡಿ, ಒಬ್ಬ ದುಬೈ ಶೇಖಿಗೆ ಹುಡುಗಿ ಬೇಕಾಗಿದೆ, ನಿಂಗೆ ಯಾರಾದ್ರೂ ಗೊತ್ತಾ ಅಂತ ಈ ಸ್ವಾಮೀಜಿ ಪ್ರಶ್ನೆ ಕೇಳಿದಾನೆ. ಆಗ ಆ ಕಡೆಯಿಂದ ರಿಪ್ಲೈ ಬರುತ್ತೆ, ಆ ತರ ಏನು ಇಲ್ಲ ಅಂತ ಆ ಹುಡುಗಿ ರಿಪ್ಲೈ ಮಾಡಿದಾಳೆ. ಅದಕ್ಕೆ ಇವನು ಹೇಳ್ತಾನೆ, ಅದು ಹೇಗ್ ಸಾಧ್ಯ, ನಿನ್ನ ಕ್ಲಾಸ್ಮೇಟ್ ಅಥವಾ ಜೂನಿಯರ್ ಯಾರಾದ್ರೂ ಇದಾರಾ ಅಂತ ಇವನು ಮತ್ತೆ ಪ್ರಶ್ನೆ ಮಾಡಿದಾನೆ. ಇದರ ಅರ್ಥ ಏನಂದ್ರೆ, ಈ ಸ್ವಾಮೀಜಿ ಹುಡುಗಿಯರನ್ನ ದುಬೈಗೆ ಪೂರೈಕೆ ಮಾಡೋ ಕೆಲಸ ಮಾಡ್ತಾ ಇದ್ದ, ಆ ತರದ ಒಂದು ಅನುಮಾನ ಬರುತ್ತೆ. ಇದೇ ತರ ಮತ್ತಷ್ಟು ಮೆಸೇಜ್ಗಳನ್ನ ಈ ಸ್ವಾಮೀಜಿ ವಿದ್ಯಾರ್ಥಿನಿಯರಿಗೆ ಕಳಿಸಿದಾನೆ. ನಿಮಗೆ ಅನ್ನಿಸ್ತಾ ಇರ್ಬೋದು, ಇಷ್ಟೆಲ್ಲ ಮಾಡಿದಂತಹ ಸ್ವಾಮೀಜಿಯ ಹಣೆ ಬರಹ ಹೊರಗೆ ಹೇಗೆ ಗೊತ್ತಾಗಿಲ್ಲ ಅಂತ. ಆದ್ರೆ ಕರ್ಮ ಅನ್ನೋದು ರಿಟರ್ನ್ ಆಗೇ ಆಗುತ್ತೆ. ಈ ಕಾಲೇಜಿನಿಂದ ಹೊರಗೆ ಹೋದಂತಹ ವಿದ್ಯಾರ್ಥಿನಿ, ಅಂದ್ರೆ ಅವಳು ಅಲ್ಯೂಮಿನಿ ಸ್ಟೂಡೆಂಟ್, ಅವಳು ಇವನ ಹಣೆ ಬರಹನ ಹೊರಗೆ ಗೊತ್ತಾಗೋ ಹಾಗೆ ಮಾಡ್ತಾಳೆ. ಕಾಲೇಜಿನ ಹಳೆ ವಿದ್ಯಾರ್ಥಿನಿ ಶಾರದಾ ಇನ್ಸ್ಟಿಟ್ಯೂಟ್ನ ಆಡಳಿತ ಮಂಡಳಿಗೆ ಒಂದು ಪತ್ರವನ್ನ ಬರೀತಾಳೆ. ಆ ಪತ್ರದಲ್ಲಿ ಚೈತನ್ಯಾನಂದ ವಿದ್ಯಾರ್ಥಿನಿಯರಿಗೆ ಕಿರುಕುಳ ಕೊಡ್ತಾ ಇದ್ದ ಅಂತ ಬರ್ದಿದ್ದಾಳೆ. ಆ ಸಂಸ್ಥೆಗೆ ಪತ್ರ ತಲುಪಿದ ನಂತರ, ಅಂದ್ರೆ ಮರುದಿನ, ಒಬ್ಬ ವಾಯುಪಡೆಯ ಅಧಿಕಾರಿ ಸಂಸ್ಥೆಗೆ ಇಮೇಲ್ ಮಾಡ್ತಾರೆ. ಆ ಇಮೇಲ್ನಲ್ಲಿ ಹಲವಾರು ವಿದ್ಯಾರ್ಥಿನಿಯರ ದೂರುಗಳಿರುತ್ತೆ. ಚೈತನ್ಯಾನಂದ ನಮ್ಮನ್ನ ಬೆದರಿಸ್ತಾ ಇದ್ದ ಮತ್ತು ಆಕ್ಷೇಪಾರ್ಹ ಸಂದೇಶಗಳನ್ನ ಕಳಿಸ್ತಾ ಇದ್ದ. ಹಾಸ್ಟೆಲ್ನಲ್ಲಿ, ಬಾತ್ರೂಮ್ನಲ್ಲಿ ಕ್ಯಾಮರಾಗಳನ್ನ ಇಟ್ಟು ಅದರ ವಿಡಿಯೋನ ಮೊಬೈಲ್ನಲ್ಲಿ ನೋಡ್ತಾ ಇದ್ದ. ಇನ್ನು ಕೆಲವು ಹುಡುಗಿಯರಿಗೆ ಮೆಸೇಜ್ ಮಾಡಿ, ನೀವು ನಾನು ಹೇಳಿದ ಹಾಗೆ ಕೇಳಿದ್ರೆ ನಿಮಗೆ ವಿದೇಶ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತೀನಿ, ಕೈ ತುಂಬಾ ಹಣ ಕೊಡ್ತೀನಿ, ಇವೆಲ್ಲ ವಿಷಯಗಳನ್ನ ಇಮೇಲ್ನಲ್ಲಿ ಹುಡುಗಿರು ಬರ್ಕೊಂಡಿದ್ದಾರೆ. ಈ ಸಂಸ್ಥೆಯಲ್ಲಿ ಓದ್ತಾ ಇರೋರಲ್ಲಿ ಬಹಳ ಹುಡುಗಿರು ವಾಯುಪಡೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಕುಟುಂಬದವರ ಕಡೆಯಿಂದ ಬಂದಿರ್ತಾರೆ. ಹೀಗಾಗಿ ವಾಯುಪಡೆ ನಿರ್ದೇಶನಾಲಯ ಈ ವಿಷಯದಲ್ಲಿ ಮಧ್ಯಪ್ರವೇಶ ಮಾಡುತ್ತೆ. ಇದರಿಂದಾಗಿ ಕೇಸ್ ತುಂಬಾ ಸ್ಟ್ರಾಂಗ್ ಆಗುತ್ತೆ. ಪೊಲೀಸರು ತನಿಖೆ ಮಾಡೋಕೆ ಶುರು ಮಾಡಿದ್ರು. ಆಗಸ್ಟ್ 4ಕ್ಕೆ ವಸಂತ್ ಕುಂಜ್ ಪ್ರದೇಶದ ಪೊಲೀಸ್ ಠಾಣೆಯಲ್ಲಿ ಸ್ವಾಮೀಜಿ ವಿರುದ್ಧ ಪ್ರಕರಣ ದಾಖಲಾಗುತ್ತೆ. ಭಾರತೀಯ ನ್ಯಾಯ ಸಂಹಿತೆಯ ಬೇರೆ ಬೇರೆ ಸೆಕ್ಷನ್ಗಳ ಅಡಿಯಲ್ಲಿ ಕೂಡ ಕೇಸನ್ನ ಮಾಡ್ತಾರೆ. ಪೊಲೀಸರು ವಿಚಾರಣೆ ಮಾಡಿದಾಗ ಗೊತ್ತಾಗುತ್ತೆ, 32 ವಿದ್ಯಾರ್ಥಿನಿಯರಿಗೆ ಇವನು ಕಿರುಕುಳ ಕೊಟ್ಟಿದ್ದಾನೆ. ಆ 32 ವಿದ್ಯಾರ್ಥಿನಿಯರು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. 17 ಸಂತ್ರಸ್ತ ವಿದ್ಯಾರ್ಥಿನಿಯರು ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರಾಗಿ ಹೇಳಿಕೆಯನ್ನ ದಾಖಲಿಸಿದ್ದಾರೆ. ಚೈತನ್ಯಾನಂದ ಸ್ವಾಮೀಜಿ ಅವಾಚ್ಯ ಶಬ್ದಗಳನ್ನ ಬಳಸ್ತಾ ಇದ್ದ, ಅಶ್ಲೀಲ ಸಂದೇಶಗಳನ್ನ ಕಳಿಸ್ತಾ ಇದ್ದ, ದೈಹಿಕ ಹಲ್ಲೆ ಮಾಡಿದ್ದ ಅಂತೆಲ್ಲ ವಿದ್ಯಾರ್ಥಿನಿಯರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಸ್ವಾಮೀಜಿ ಇದನ್ನೆಲ್ಲ ಹೇಗ್ ಮಾಡ್ತಾ ಇದ್ದ ಅಂತ ನೋಡಿ. ಇವನಿಗೆ 3-4 ಮಹಿಳೆಯರ ಲೇಡಿ ಗ್ಯಾಂಗ್ ನ ಒಂದು ಸಂಪರ್ಕ ಇತ್ತು. ಇವರೆಲ್ಲ ಈ ಮಹಿಳೆಯರು ಕಾಲೇಜಿನಲ್ಲಿ ಕೆಲಸ ಮಾಡುವಂತಹ ಮಹಿಳೆಯರೇ, ಹಾಸ್ಟೆಲ್ ವಾರ್ಡನ್ಗಳು, ಕಚೇರಿ ಸಿಬ್ಬಂದಿ, ಈ ತರ. ಈ ಮಹಿಳೆಯರ ಮೂಲಕ ವಿದ್ಯಾರ್ಥಿನಿಯರನ್ನ ಸಂಪರ್ಕ ಮಾಡ್ತಾ ಇದ್ದ. ಮೊದಲಿಗೆ ವಾಟ್ಸ್ಆಪ್ ಮೆಸೇಜ್ ಮಾಡಿ ಆಮಿಷ ಒಡ್ತಾ ಇದ್ದ, ದುಡ್ಡು ಕೊಡ್ತೀನಿ, ಫಾರಿನ್ ಟ್ರಿಪ್ಗೆ ಕರ್ಕೊಂಡು ಹೋಗ್ತೀನಿ ಅಂತೆಲ್ಲ. ಅದು ಆಗದೇ ಇದ್ದಾಗ ಈ ಲೇಡಿ ಗ್ಯಾಂಗ್ನ ಆ ಹುಡುಗಿಯರ ಹತ್ರ ಕಳಿಸಿ ಮಾತುಕತೆ ಮಾಡಿಸ್ತಾ ಇದ್ದ. ಕೆಲವು ಬಡ ವಿದ್ಯಾರ್ಥಿನಿಯರು ಹೆದರ್ಕೊಂಡು ಇವನ ರೂಮ್ಗೆ ಹೋಗ್ತಾ ಇದ್ರು. ನಿಮಗೆ ಗೊತ್ತಿದೆ ಬಡ ವಿದ್ಯಾರ್ಥಿಗಳಿಗೆ ಎಷ್ಟೊಂದು ಕಷ್ಟ ಇರುತ್ತೆ, ಅನಿವಾರ್ಯಗಳಿರುತ್ತೆ ಅಂತ. ಕೆಲವರು ಏನೋ ಕಷ್ಟದಲ್ಲಿರ್ತಾರೆ, ಅಂಥವರನ್ನ ಟಾರ್ಗೆಟ್ ಮಾಡಿ ಹೆದರಿಸ್ತಾ ಇದ್ದ, ಬೆದರಿಸ್ತಾ ಇದ್ದ. ಅದಕ್ಕೆ ಯಾವ ಹುಡುಗಿರು ಕೂಡ ಪೊಲೀಸ್ ಠಾಣೆಗೆ ಹೋಗುವಂತಹ ಸಾಹಸ ಧೈರ್ಯವನ್ನ ಮಾಡಿರ್ಲಿಲ್ಲ. ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾದ ಕೂಡಲೇ ಚೈತನ್ಯಾನಂದ ತಪ್ಪಿಸ್ಕೊಂಡು ಓಡಿದಾನೆ. ಸುಮಾರು 50 ದಿನ ಬೇರೆ ಬೇರೆ ಕಡೆಗಳಲ್ಲಿ ಅವನು ಅವತ್ಕೊಂಡಿದ್ದ. ನಮ್ಮ ಸಮಾಜದ ಮನಸ್ಥಿತಿ ನೋಡಿ, ಇವನಿಗೆ ಒಂದಷ್ಟು ಬೆಂಬಲಿಗರು ಕೂಡ ಇದ್ದಾರೆ. ಅವರು ಎಲ್ಲೆಲ್ಲಿ CCTV camera ಇರೋದಿಲ್ವೋ ಅಂತಹ ಪ್ಲೇಸ್ಗಳಲ್ಲಿ ಈ ಸ್ವಾಮೀಜಿಯನ್ನ ಸೀಕ್ರೆಟ್ ಆಗಿ ಇಟ್ಟಿದ್ರು. ಪೊಲೀಸರು ಒಂದು ಕಡೆ ಹುಡುಕಾಡ್ತಾ ಇದ್ರೆ ಇವನು ಆಗಾಗ ಹೋಟೆಲ್ ಅನ್ನ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇದ್ದ. ಸುಮಾರು 13 ಹೋಟೆಲ್ಗಳಲ್ಲಿ ಇವನು ವಾಸ ಇದ್ದ.
ಕೊನೆಗೆ ಪೊಲೀಸರು ಆಗ್ರಾದಲ್ಲಿ ಇವನನ್ನ ಬಂಧನ ಮಾಡಿದ್ದಾರೆ. ಈಗ ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ. ಆದ್ರೆ ಇವನು ಇನ್ನೂ ಸರಿಯಾಗಿ ಬಾಯಿ ಬಿಡ್ತಾ ಇಲ್ವಂತೆ. ನನಗೆ ಪ್ರಧಾನಿ ಗೊತ್ತು, ರಾಷ್ಟ್ರಪತಿಗಳು ಗೊತ್ತು ಅಂತೆಲ್ಲ ಹೆದರಿಸ್ತಾ ಇದ್ದಾನಂತೆ. ಸ್ವಾಮೀಜಿ ಬಳಿ ಇದ್ದ ಒಂದು ಐಪ್ಯಾಡ್ ಮತ್ತೆ 3 ಮೊಬೈಲ್ ಫೋನ್ಗಳನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಒಂದು ಫೋನ್ನಲ್ಲಿ ಹಾಸ್ಟೆಲ್ನ CCTV ವಿಡಿಯೋಗಳು ಸಿಕ್ಕಿದೆ. ಚೈತನ್ಯಾನಂದನ ಮೂಲ ಹೆಸರು ಪಾರ್ಥ ಸಾರಥಿ. ಯಾವುದೋ ಯೂನಿವರ್ಸಿಟಿಯಿಂದ ಇವನು MBA ಮತ್ತೆ PhD ಪದವಿನ ಪಡ್ಕೊಂಡಿದ್ದಾನೆ. ಸುಮಾರು 28 ಪುಸ್ತಕಗಳನ್ನ ಬರೆದಿದ್ದಾನಂತೆ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಸನ್ಯಾಸಿ ಅಥವಾ ಗುರುವಿಗೆ ಮಹತ್ವದ ಸ್ಥಾನ ಇದೆ. ಆದರೆ ಇಂತಹ ದುಷ್ಟರು ಧರ್ಮದ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ, ಮಠಗಳ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ, ಒಂದು ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ನ ಹೆಸರನ್ನ ಹಾಳುಗೆಡವುತ್ತಾ ಇದ್ದಾರೆ. ಇಡೀ ಸಮಾಜಕ್ಕೆ ಇಂತಹ ವ್ಯಕ್ತಿಗಳು ದೊಡ್ಡ ಕಳಂಕ. ಇಂತಹ ವ್ಯಕ್ತಿಗಳು ಇನ್ನಷ್ಟು ಇರಬಹುದು. ಹಾಗೇನಾದ್ರೂ ಇದ್ರೆ ಅವರನ್ನ ವಿರೋಧಿಸುವಂತಹ ಶಕ್ತಿ ಎಲ್ಲರಲ್ಲೂ ಬರಬೇಕು. ಇವಿಷ್ಟು ಈ ವಿಡಿಯೋದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.